Hi friends, welcome to my channel Lucky Yashu vlogs. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆ ಹತ್ರ ಬಾಳೆಗೊನೆ ಬಾಳೆ ನಟ್ಟಿದ್ವಲ್ಲ, ಒಂದೇ ಒಂದು ಗಿಡ ನಟ್ಟಿದ್ದು ಫ್ರೆಂಡ್ಸ್. ಅದು ಒಂದು ನಾಲ್ಕು ಗೊನೆ ಬಂದೈತೆ. ಎಲ್ಲ ಪಕ್ಕದಲ್ಲೆಲ್ಲ ಕಂಗುಗಳು ಹೊಡ್ಕೊಂಡು ನಾಲ್ಕು ನಾಲ್ಕು ಗೊನೆ ಬಿಟ್ಟಿತ್ತು ಫ್ರೆಂಡ್ಸ್. ಇದು ಐದನೇ ಗೊನೆ ಇದು. ಮತ್ತು ನೋಡಿ, ಮಲ್ಲಿಗೆ ಹೂವೆಲ್ಲ ಅಲ್ಲಿತ್ತಲ್ವ, ಅದು ಹಂಗೇನೆ ನಮ್ಮ ಹುಡುಗಿಗೆ ಹೇಳಿದ್ದೆ ವಿಡಿಯೋ ಮಾಡಿಕೊಂಡು ತಗ ಬಿಡ್ಸ್ಕೊಬಾ ಅಂತ ಅಂದ್ಬಿಟ್ಟು. ಎಲ್ಲ ಹೂವೆಲ್ಲ ಬಿಡಿಸ್ಕೊಂಡು ತಗೊಬರ್ತಾವಳೆ ಫ್ರೆಂಡ್ಸ್. ಇನ್ನು ನೋಡಿ, ಇದು ದಾಸವಾಳ ಒಂದೇ ಒಂದು ಬಿಟ್ಟೈತೆ ನೋಡಿ ದಾಸವಾಳ. ಅದು ಬಾಳೆಗೊನೆ ತಾವು ಎಲ್ಲ ಇದಾಗ್ಬಿಟ್ಟು ನೆಲ್ಲಾಗ್ಬಿಟ್ಟು ಅದು ದಾಸವಾಳ ಗಿಡ ಹೂವನ್ನೇ ಬಿಡ್ತಾಯಿಲ್ಲ ಇವಾಗ ಸರಿಯಾಗಿ. ಫಸ್ಟೆಲ್ಲ ಒಂದು ಇಪ್ಪತ್ತು ಮೂವತ್ತು ದಾಸವಾಳ ಬಿಡ್ತಾಯಿತ್ತು ಫ್ರೆಂಡ್ಸ್. ಅದೇ ದೇವ್ರ ಫೋಟೋಗಳಿಗೆಲ್ಲ ಅದೇ ಆಗ್ತಾಯಿತ್ತು ನಮ್ಮ ಮನೆಗೆ. ಇನ್ನು ಈವ್ನಿಂಗು ಒಂದು ನಾಲ್ಕೂವರೆ ಐದು ಗಂಟೆ ಟೈಮು, ಮನೆ ಮುಂದೆ ಎಲ್ಲನೂ ಕಸ ಹೊಡಿ ನೋಡಿ ಫ್ರೆಂಡ್ಸ್. ಸತ್ತೆ ಇಷ್ಟೊಂದು ಬೆಳ್ಕೊಬಿಟ್ಟೈತೆ. ಅದೆಷ್ಟೇ ಕ್ಲೀನ್ ಮಾಡಿದ್ರು ಗರ್ ಗರ್ಕೆ ಬರ್ತಾ ಇರ್ತದೆ. ಏನು ಮಾಡೋದು ಫ್ರೆಂಡ್ಸ್? ಇನ್ನು ಬೇಸಿಗೆ ಅಲ್ವಾ, ಇನ್ನು ಸ್ವಲ್ಪ ಒಣಗಿಕೊಂಡಿರ್ತದೆ ಅಂದ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಪುದೀನ ಸ್ವಲ್ಪ ನಟ್ಟಿದ್ವಲ್ಲ, ಪುದೀನ ಎಲ್ಲ ಬೇರೆಲ್ಲ ಬಂದ್ಬಿಡ್ತು. ನಮ್ಮ ಹುಡುಗರು ಏನಮ್ಮ ಬೇರೆಲ್ಲ ಕಿತ್ತಾಕ್ಬಿಟ್ಟೆ ಅಂತ ಇದು ಮಾಡ್ತಾಯಿದ್ರು. ಸರಿ, ಅದನ್ನ ಹಂಗೆ ನೆಟ್ಟರೆ ಬರ್ತೈತೆ ಬಿಡೆ, ಅದನ್ನ ಸತ್ತೆ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಬಿಡುವ ಅಂತ ಅಂದ್ಬಿಟ್ಟು ಎಲ್ಲ ಕಿತ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೆ. ಇನ್ನು ಸಂಜೆ ಅಡುಗೆಗೆ ಹುಳ್ಳಿಕಾಳು ಬೇಯಾಕ್ಬಿಟ್ಟು ಬಸ್ಸಾಂಬಾರು ಮಾಡ್ಕೊಳ್ಳುವ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ ನೋಡಿ ಫ್ರೆಂಡ್ಸ್. ಇನ್ನು ಹುಳ್ಳಿಕಾಳು ಕ್ಲೀನ್ ಮಾಡ್ಕೋಬೇಕು. ಬರೀ ಕಲ್ಲೇ ಐತೆ ಅಲ್ವಾ, ಅದು ಕಲದಲ್ಲಿ ಮಾ ಹಾಕಿ ಮಾಡಿರ್ತಾರೆ. ಅದು ನಮ್ಮಪ್ಪ ತಂದು ಕೊಟ್ಟಿದ್ರಲ್ಲ ಮೊನ್ನೆ ತೋರಿಸ್ನಲ್ಲ, ಅದು ಎಲ್ಲ ಕ್ಲೀನ್ ಮಾಡಿಕೊಂಡು ಕಲ್ಲೆಲ್ಲ ಸೋಸ್ಬಿಟ್ಟು ಕುಕ್ಕರ್ಗೆ ಹಾಕ್ಬಿಟ್ಟು ಬೇಯಿಸ್ಕೊತೀನಿ. ಒಂದು ನಾ ಐದಾರು ವಿಸಿಲ್ ಬಿಟ್ಟರೆ ಚೆನ್ನಾಗಿ ಬೇಯುತ್ತೆ ಫ್ರೆಂಡ್ಸ್. ಇನ್ನು ಸ್ಟೌವೆಲ್ಲನೂ ಗಲೀಜಾಗ್ಬಿಟ್ಟಿತ್ತು, ಅದೆಲ್ಲ ಸ್ಟೌವೆಲ್ಲ ಕ್ಲೀನ್ ಮಾಡಿಕೊಂಡು ಕೌಂಟರ್ ಟಾಪೆಲ್ಲನೂ ಕ್ಲೀನ್ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಸಂಜೆ ಏಳು ಗಂಟೆ ಆಗೋಯಿತು ಫ್ರೆಂಡ್ಸ್. ಇವಾಗ ಹುಳ್ಳಿಕಾಳು ಹಾಕ್ಕೊಂಡು ತೊಳ್ಕೊತೀನಿ ಫ್ರೆಂಡ್ಸ್. ತೊಳ್ಕೊಂಡು ಚೆನ್ನಾಗಿ ಬೇಯೋಕೆ ಇಡ್ತೀನಿ. ಒಂದು ಐದಾರು ವಿಸಿಲ್ ಕೂಗಿಸ್ತೀನಿ ಫ್ರೆಂಡ್ಸ್. ಇನ್ನು ನೋಡಿ ಫ್ರೆಂಡ್ಸ್, ಒಂದು ಚೆನ್ನಾಗಿ ತೊಳ್ಕೊಂಡೆ, ಡಸ್ಟೆಲ್ಲನೂ ಬಂದ್ಬಿಡುತ್ತೆ ನೋಡಿ ಫ್ರೆಂಡ್ಸ್, ಎಷ್ಟು ಇದಿರ್ತೈತೆ. ಆಮೇಲೆ ಸ್ಟ್ಯಾಂಡು ಸ್ಟವ್ ಗ್ಯಾಸ್ ಸ್ಟವ್ ಸ್ಟ್ಯಾಂಡೆಲ್ಲನೂ ತೊಳೆದಿಟ್ಟಿದ್ದೆ, ಅದೆಲ್ಲನೂ ಒರೆಸ್ಬಿಟ್ಟು ಸ್ಟವ್ ಮೇಲೆ ಎಲ್ಲ ಒರೆಸ್ದ್ನಲ್ಲ ಅದೆಲ್ಲ ಹಾಕ್ಕೊಂಡೆ. ಇನ್ನು ಪಾತ್ರೆಗಳು ತೊಳೆದಿಟ್ಟವು ಎಲ್ಲ ಹಂಗೆ ಇತ್ತು, ಅದೆಲ್ಲನೂ ಸ್ಟ್ಯಾಂಡಿಗೆ ಹಾಕ್ಕೊತಾ ಇದ್ದೀನಿ, ಜೋಡಿಸ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನು ಜೋಡಿಸ್ಕೊಂಡಾದ್ಮೇಲೆ ನೋಡಿ, ನಮ್ಮ ಮನೆಯವರು ಹೋಟ್ಲಿಗೆ ಮತ್ತು ಟೀಗೆ ಅದೆಲ್ಲನೂ ಸಾಮಾನು ತಂದಿದ್ದರು ನೋಡಿ. ಗರಂ ಮಸಾಲ, ಚಿಕನ್ ಮಸಾಲ ಮತ್ತು ಉದ್ದಿನಬೇಳೆ, ಅವಲಕ್ಕಿ, ಬೆಲ್ಲ, ಇಷ್ಟು ಸಾಮಾನು ತಂದಿದ್ದರು. ಕಡಲೆಕಾಳು ತಗೊಬಂದಿದ್ದೆ, ಕಡಲೆಕಾಳು ಮತ್ತು ಇನ್ನು ನೋಡಿ ಫ್ರೆಂಡ್ಸ್, ಅವಲಕ್ಕಿ, ಇದು ಗಟ್ಟಿ ಅವಲಕ್ಕಿ, ಇದು ಇಡ್ಲಿ ದೋಸೆಗೆ ಬೇಕಲ್ವ, ಅದಕ್ಕೆ. ಟೀಗೆ ಬೆಲ್ಲ ಮತ್ತು ಬೆಲ್ಲನೇ ಯೂಸ್ ಮಾಡೋದು ಫ್ರೆಂಡ್ಸ್, ಚಕ್ ಸಕ್ಕರೆ ಜಾಸ್ತಿ ಯೂಸ್ ಮಾಡೋದಿಲ್ಲ, ಬೆಲ್ಲನೇ ತಗೊಬರ್ತೀನಿ ನಾನು ಟೀಗೆ. ಮತ್ತು ಕಡಲೆಕಾಳು, ಮೈಸ್ ಮೊಸರು ದಾಳು ಇದು ಬಂದು ಪೇಸ್ ಪೌಡ್ರು ಮಾಡಬೇಕು, ಕಡಲೆ ಪೌಡ್ರು ಮಾಡಬೇಕು ಫ್ರೆಂಡ್ಸ್. ಅದಕ್ಕೆ ತಗೊಬಂದಿದ್ದೀನಿ, ಅದು ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್, ಅದು ವಿಡಿಯೋ ಮಾಡಿ ತೋರಿಸ್ತೀನಿ. ಇನ್ನು ಬೆಲ್ಲ, ಆಲೂಗೆಡ್ಡೆ, ಬೆಳ್ಳುಳ್ಳಿ ಮತ್ತು ಇದು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇಷ್ಟು ಸಾಮಾನೆಲ್ಲ ತಗೊಬಂದಿದ್ರು ನೋಡಿ ಫ್ರೆಂಡ್ಸ್. ಇನ್ನು ಉಗಾದಿ ಹಬ್ಬ ಬೇರೆ ಬರುತ್ತೈತಲ್ವ ಫ್ರೆಂಡ್ಸ್. ಇನ್ನು ಉಗಾದಿ ಹಬ್ಬ ಬೇರೆ ನಮ್ಮೂರಲ್ಲಿ ಕರಗ ಬೇರೆ ಮಾಡ್ತಾರಂತೆ. ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇವಾಗಲೇ ಮಾಡೋದಾ ಇಲ್ಲ ಹಬ್ಬ ಕಳೆದ್ಮೇಲೆ ಇದು ಕರಗ ಮಾಡ್ತಾರೆ ಹದಿನೆಂಟು ದಿವಸಕ್ಕೆ, ಅವಾಗ ಮಾಡೋದಾ ಅಂತ ಯೋಚನೆ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇನ್ನು ಇವಾಗ ಮಾಡಿದ್ರೆ ಮತ್ತೆ ತಿರ್ಗಾ ನಾನ್ ವೆಜ್ ಎಲ್ಲ ಮಾಡ್ತಾರಲ್ವ, ತಿರ್ಗಾ ಮ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಅಡುಗೆ ಮನೆಯವು ಮಾತ್ರ ಕ್ಲೀನ್ ಮಾಡಿಕೊಂಡು ಮತ್ತು ತಿರ್ಗಾ ಹಬ್ಬಕ್ಕೆ ಡೀಪ್ ಕ್ಲೀನ್ ಮಾಡ್ಕೊಳ್ಳುವ ಕರಗಕ್ಕೆ ಅಂತಂದ್ಬಿಟ್ಟು. ಆರು ವರ್ಷ ಆಯಿತು ಫ್ರೆಂಡ್ಸ್ ನಮ್ಮೂರಲ್ಲಿ ಕರಗ ಮಾಡಿ. ಆರು ವರ್ಷದ ಮೇಲೆ ಇವಾಗ ಮಾಡ್ತಾವ್ರೆ. ಒಂದು ಸ್ವಲ್ಪ ನೀಟಾಗಿ ಮಡಿಯಿಂದ ಮಾಡ್ಕೊಳ್ಳುವ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್. ಇನ್ನು ನೋಡಿ ಬಸ್ಸಾಂಬಾರಿಗೆ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೊಟೊ ಅದೆಲ್ಲನೂ ಕ್ಲೀನ್ ಬಿಡಿಸ್ಕೊಂಡು ಇದು ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನು ನೋಡಿ ಮೂರು ಟೊಮೊಟೊ ಚಿಕ್ಕ ಚಿಕ್ಕವು, ಒಂದು ಈರುಳ್ಳಿ ಸುಟ್ಕೋತೀನಿ ಫ್ರೆಂಡ್ಸ್. ಹಂಗೆ ಗ್ಯಾಸ್ ಮೇಲೆ ಚಾಕ್ ಹಾಕ್ಕೊಂಡು ಆ ಥರ ಸುಟ್ಕೋತೀನಿ ಫ್ರೆಂಡ್ಸ್. ಇನ್ನು ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇನ್ನು ಹುಣಸೆಹಣ್ಣು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಅದು ಸುಟ್ಕೊಂಡಿರೋದು ಈರುಳ್ಳಿ ಮತ್ತು ತೆಂಗಿನ ತುರಿ ಸ್ವಲ್ಪ ಇಷ್ಟು ಹಾಕ್ಕೊಂಡು ಟೊಮೊಟೊ ಟೊಮೊಟೊ ಕಟ್ ಮಾಡಿರೋ ಟೊಮೊಟೊ ಅದೆಲ್ಲ ಹಾಕ್ಕೊಂಡು ರುಬ್ಕೋತೀನಿ ಫ್ರೆಂಡ್ಸ್. ಇನ್ನು ಬಸ್ಸಾರಿಗೆ ಇನ್ನು ಹಿಂದೆಗಡೆ ಹಾಕಿರೋ ವೀಡಿಯೋಗಳು ನೋಡದೇ ಇದ್ದರೆ ನೋಡಿ ಫ್ರೆಂಡ್ಸ್, ಸ್ವಲ್ಪ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಒಂದು ಹನ್ನೆರಡು ಹದಿಮೂರು ವೀಡಿಯೋ ಹಾಕಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇನ್ನು ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ಮನೇಲಿ ಏನು ಮಾಡೋಕ್ಕಾಗಲ್ತು ಫ್ರೆಂಡ್ಸ್. ಇನ್ನು ಮನೇಲಿ ಆಚೆ ಕಡೆ ಎಲ್ಲೂ ಕಳಿಸೋದಿಲ್ಲ, ಅದಕ್ಕೋಸ್ಕರನೇ ವಿಡಿಯೋ ಸ್ಟಾರ್ಟ್ ಮಾಡಿರೋದು. ಇನ್ನು ಮನೇಲಿ ಮನೇಲಿ ಏನು ವ್ಯವಹಾರ ಮಾಡೋಕ್ಕಾಗಲ್ತು ಫ್ರೆಂಡ್ಸ್. ಇನ್ನು ನೋಡಿ ಮಿಡಿಲ್ ಕ್ಲಾಸ್ ಜೀವನ ಅಷ್ಟೇ. ಇನ್ನು ಒಂದೇ ನಂಬ್ಕೊಂಡು ವ್ಯವಹಾರ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಲ್ವ. ಇನ್ನು ಹೆಣ್ಮಕ್ಳು ಬೇರೆ ಇಬ್ಬರು, ಏನು ಮಾಡೋದು ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ವೀಡಿಯೋ ಆದರೂ ಸ್ಟಾರ್ಟ್ ಮಾಡಿ, ವಿಡಿಯೋ ನನಗೆ ಗೊತ್ತಿರೋದು ಆ ಥರ ಹಾಕ್ತೀನಿ ಫ್ರೆಂಡ್ಸ್. ಇನ್ನು ನೋಡಿ ಬೋರ್ ಆಗುತ್ತೆ ಆ ಥರ ಈ ಥರ ಏನು ತಿಳ್ಕೊಬೇಡಿ. ಏನಾದ್ರು ನಾನು ತಪ್ಪು ಮಾಡೋದಾ ಕಮೆಂಟ್ ಮಾಡಿ ಫ್ರೆಂಡ್ಸ್, ಏನು ತಪ್ಪು ತಿಳ್ಕೊಳ್ಳೋದಿಲ್ಲ ನಾನು, ಆ ಥರ ನಾನು ಮಾಡ್ತೀನಿ. ಏನಾದರೂ ನಮ್ ನಿಮ್ಗೆ ಗೊತ್ತಿರೋ ಥರ ನೀವು ಈ ಥರ ಮಾಡಿ ಆ ಥರ ಮಾಡಿ ಅಂತ ತಿಳಿಸಿ. ಇನ್ನು ನಿಮ್ಗೆ ಗೊತ್ತಿರೋ ಥರ ಈ ಥರ ಮಾಡಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಆ ಥರನೇ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಗೊತ್ತಿರೋ ವೀಡಿಯೋ ನನಗೆ ಗೊತ್ತಿರೋ ಥರ ನಾನು ಅಲ್ಲಿ ಜೀವನ ಯಾವ ಥರ ಇರುತ್ತೆ ಆ ಥರ ಮಾಡ್ತೀನಿ ಫ್ರೆಂಡ್ಸ್. ಏನು ತಪ್ಪಾಗಿ ತಿಳ್ಕೊಬೇಡಿ. ಇನ್ನು ಸಿಟೀಲಿ ಆ ಥರ ಈ ಥರ ತೋರಿಸೋದನ್ನೇ ಸಪೋರ್ಟ್ ಮಾಡಬೇಡಿ ಫ್ರೆಂಡ್ಸ್. ನಮ್ಮ ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ಕಾಲು ಹುರ್ಕೋತಾ ಇದೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಮೆಣಸಿನ್ಕಾಯಿ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಕಾಯಿ ತುರಿ ಸ್ವಲ್ಪ ಹಾಕ್ಕೊಂಡು ಕಾಳು ಹುರ್ಕೊಂಡೆ ಫ್ರೆಂಡ್ಸ್. ಇನ್ನು ಮಸಾಲೆ ರುಬ್ಬಿ ಮಾಡ್ಕೊಂಡಿದ್ನಲ್ಲ, ಅದನ್ನೂ ಒಗ್ಗರಣೆ ಹಾಕ್ಬಿಟ್ಟು ಸಾಂಬಾರಿಗೆ ರೆಡಿ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಇನ್ನು ಮುದ್ದೆ ಮಾಡಿಕೊಂಡು ರೆಡಿ ಮಾಡಿಕೊಂಡ್ರೆ ಆಯಿತು ನೋಡಿ, ಮುದ್ದೆ ಆಯಿತು. ಮುದ್ದೆ ಸಾಂಬಾರು ಎಲ್ಲ ಆಯಿತು ಫ್ರೆಂಡ್ಸ್, ರೈಸ್ ಎಲ್ಲನೂ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ಸಪೋರ್ಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ friends. Thank you for watching.